ಹಾಕಿವ.
ಸ್ವಲ್ಪ ಇವತ್ತು ರಕ್ಷಾ ಬಂಧನ ಹಬ್ಬ, ಗಂಡು ಮಕ್ಕಳ ಹಬ್ಬದ, ಬಾಳ ಬೇಯುದು ಬ್ಯಾಡ ಅಂತ ಹೇಳಿ ಒಂದು ಮಾತು ವಿನಂತಿ ಕೇಳಿ.
ಹೌದಾ? ನೀವ್ ಎದಕ್ ಮೇಲೆ ನನಗ್ ಕೂನ ಆಗೈತಿವ?
ಯಾಕ?
ನಾಳೆ ಹೊತ್ತು ಹೊಂಟ್ರ ರಾಗಿ ಕಟ್ತಾರ, ಮನಗಡೆ ಎರಡು ಎರಡೂವರೆ ಸಾವಿರ ಐದು ಸಾವಿರ ಇಡ್ತಾರ. ಅದಕ್ಕೆ ಬೈದ್ರ ಒಟ್ಟು ಐದೇ ನೂರು ದೋಸೆ ಇಡ್ತಾರ, ನಿಮಗ್ ಚಿಂತಿ.
ಏ ಕೊಡಿ, ಹೆಣ್ಣು ಮಕ್ಕಳು ರಾಖಿ ಯಾಕೆ ಕಟ್ತಾರು?
ರೊಕ್ಕದ ಸಂಬಂಧ.
ನೀ ರೊಕ್ಕ ಸಲ ತಿಳಿದಿ.
ಹೌದು.
ಏ ಕೊಡಿ, ಒಂದು ಮಾತು ಹೇಳ್ತೀನಿ.
ಏನ್ ಹೇಳುವ ಮಾತ?
ರಕ್ಷಾ ಅಂದ್ರ ಏನ? ರಕ್ಷಣೆ ಮಾಡೋದು.
ರಕ್ಷೆ ಅಂದ್ರೆ ಏನು?
ರಕ್ಷಣೆ ಮಾಡೋದು. ಹೆಣ್ಣು ಮಕ್ಕಳ ಮೇಲೆ ಯಾರ ಕೆಟ್ಟವ ಕಾಮುಕರು ಕಣ್ಣು ಹಾಕಿದಂತ ಸಂದರ್ಭದಾಗ ಬೆನ್ನೆಲುಬಾಗಿ ನಮಗ ಅಣ್ಣತಮ್ಮರು ಇರ್ರಿ ಅಂತ ತಿಳ್ಕೊಂಡು ರಕ್ಷಾ ಅಂತ ಅವ್ರು ಗೊತ್ತಿದಾರು.
ಹೌದು. ಇರ್ಲಿ, ಮೈಕ್ ಕೇಳ್ತಾರ ಕೂತ್ ಬಿಡ್ದು ಮತ್ ಪಾಪ ಮನಿ ಹೋಗ್ಲೇನ ಅವ್ರಿಗೆ.
ಏ ಕೂಡಿ
ಏ ಇನ್ನೊಂದ್ ತಾಸ್ಕೊಂಡ್ರಿ
ಕೇಳು.
ಹೇಳುವ ಮಾತ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ.
ಹೌದು. ಹೌದ್ರಿಪ್ಪ.
ಅಜ್ಞಾನ ತಿಮಿರಾಂಧಸ್ಯ ಜ್ಞಾನಾಂಜನ ಶಲಾಕಯ ಚಕ್ಷುರು ಮಿಲಿತಂ ಏನ ತಸ್ಮೈ ಶ್ರೀ ಗುರುವೇ ನಮಃ, ತಸ್ಮೈ ಶ್ರೀ ಗುರುವೇ ನಮಃ ಅಂತ ಹೇಳುತ್ತಾ,
ಹೌದು. ಹೌದ್ರಿಪ್ಪ. ಹೌದು.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು ಹೌದು.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು,
ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಅಂತ ಹೇಳುತ್ತ,
ಹೌದ್ರಿಪ್ಪ ಮಾತ.
ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ,
ಹೌದು. ಯಾರೀಪ್ಪ? ಹೌದ್ರಿಪ್ಪ.
ಪಂಚಮುಖದ ಪರಮೇಶ್ವರನಿಗೆ ಐದು ಮುಖಗಳು.
ಹೌದು ಹೌದ್ರಿಪ್ಪ.
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಹೌದು.
ಈ ಐದು ಮುಖಗಳಲ್ಲಿ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದಲ್ಲಿ ಬೆಳಗಿನ ಆರು ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ
ಹೌದು. ಉದ್ಭವಿಸಿ
ಅನೆಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚ ಆಚಾರದಲ್ಲಿ ಪ್ರಾಣವಾಗಿ ಸಟ್ಟು ಸ್ಥಳಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ಸಂಚರಿಸಿ
ನಿಂತು ಸಂಚರಿಸಿ
ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ
ಯಾರವ ನನ್ನಪ್ಪ
ಜಗದ್ಗುರು ರೇವಣಸಿದ್ದೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ
ಸಲ್ಲಿಸುತ್ತ
ಪಂಚಮುಖದ ಸ್ವಲ್ಪ ಈ ಕಡೆ ಸರಿ ಸರ್, ನಾವು ಅದು ಆ ಕಡೆ ಹೋದ್ರೆ ನಮಗೆ ಏನೋ ಇಲ್ಲಿ ಇಲ್ಲಿ ತಿಳಿಯಂಗಿಲ್ಲ, ಕರೆಕ್ಟ್ ಐತ್ರ ಅದು. ಹಾ ಅಷ್ಟೇ ಅಷ್ಟೇ.
ಅದೇ ರೀತಿಯಾಗಿ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ವರವಿನ ಕಂದ, ಶಿವನ ಸ್ವರೂಪಿ, ಶರಣಿ ಸೂರಮದೇವಿಯ ಸುತ್ತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಬಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ
ಅವ್ರು ಯಾರಿಪ್ಪ? ಹೌದು. ಯಾರವ ನನ್ನಪ್ಪ?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ಕಾಮರತ್ತಿಗೆ ಹಿರಿಯನಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ ಶ್ರೇಷ್ಠರ ರಕ್ಷಕನಾಗಿ ದುಷ್ಟರ ಸಂಹಾರಕನಾಗಿ ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವ ನನ್ನಪ್ಪ
ಸಕ್ಕ ಮರುದು. ಹೌದು ಹೌದು. ಹೌದು ಹೌದ್ರಿಪ್ಪ. ಯಾರವ ನನ್ನಪ್ಪ?
ಬಂಬಲವಾಡದಲ್ಲಿ ಬೀರಸಿದ್ದ ನೆನೆಸಿ, ಕರಗಾವದಲ್ಲಿ ಕರಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ವಾನಗನೂರದಲ್ಲಿ ಕರಸಿದ್ದ ನೆನೆಸಿ ಅನೇಕ ನಾಮಗಳಿಂದ ಪಡೆದುಕೊಂಡು ನಾಮಗಳನ್ನು ಪಡೆದುಕೊಂಡು ಭಕ್ತರಿಂದ ಪೂಜೆಗೈದಿರುವಂತ ನನ್ನಪ್ಪ ಉರಿಮಾರಿ ದೇವರ, ಉಗ್ರಗಣ್ಣಿನ ದೇವರ, ಹರಿಯುವ ಹಾವಿನ ಗಂಡ, ಉರಿಯುವ ಕಿಚ್ಚನ ಗಂಡನಾಗಿರ್ತಕ್ಕಂಥ ನನ್ನಪ್ಪ
ಹೌದು. ಹೌದು ಹೌದ್ರಿಪ್ಪ. ಹೌದು. ಯಾರವ ನನ್ನಪ್ಪ? ಯಾರಪ್ಪ ನನ್ನಪ್ಪ?
ಅಲ್ಲದ ಗುಣ ದೇವರ, ಸ್ವಾಮಿಘಾತಕ ದೇವರ, ಜೀವಕ್ಕಮುನಿ ದೇವರ, ಗಾಂಜಿಕೋರ ದೇವರ, ಗಾರುಡಿಗೆ ದೇವರೆನಿಸಿಕೊಂಡು
ಅನಿಸಿಕೊಂಡು
ಗಚ್ಚನ ಗುಡಿಯೊಳಗ ಕೂತು ಹೆಚ್ಚಿನ ಸಿದ್ಧ ನಡೆಸಿ ಶಿಷ್ಯ ಮಾಳಿಂಗರಾಯನಿಂದ ಪೂಜೆಗೈದಿರುವಂತ ನನ್ನಪ್ಪ
ಯಾರಪ್ಪ ನನ್ನಪ್ಪ?
ವಿಜಯಪುರ ಜಿಲ್ಲೆಯ ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತ ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ಹುಲಜಂತಿಗೆ ಹುಲಿ ಎನಿಸಿ ಹುಲಜಂತಿಯ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ
ಹೌದು ಹೌದ್ರಿಪ್ಪ. ಅವ್ರು ಯಾರಪ್ಪ? ಹುಟ್ಟಿ ಬಂದು ಹೌದು ಹೌದು. ಯಾರಪ್ಪ ನನ್ನಪ್ಪ?
ಮುತ್ಯ ಮಾಳಿಂಗರಾಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ
ಹೌದು ಹೌದ್ರಿಪ್ಪ. ಅವ್ರು ಯಾರಪ್ಪ? ನಮ್ಮ ಯಾರಪ್ಪ?
ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ
ಯಾರವ ನನ್ನಪ್ಪ?
ಮುತ್ಯ ಮಾಳಿಂಗರಾಯನನ್ನು ಸಂಧಿ ಸಂಧಿಗೆ ವಂದಿಸುತ್ತಾ ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತ ಅನಿಸಿಕೊಂಡಿರ್ತಕ್ಕಂಥ
ಹೌದು ಹೌದ್ರಿಪ್ಪ. ಯಾರವ ನನ್ನಪ್ಪ?
ಅದೇ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಎರಳಿಗುತ್ತಿಯ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಶ್ರೇಷ್ಠರನ್ನು ಕಾಪಾಡಿ ದುಷ್ಟರನ್ನು ಮರ್ದನ ಮಾಡಿ ಕಲಿಯುಗದಲ್ಲಿ ಕಲ್ಲಿನ ಗುಡಿ ಕಟ್ಟಿಕೊಂಡ ಬಂಗಾರದ ಕಳಸವನ್ನು ಇಟ್ಟುಕೊಂಡು ಎರಳೇಗುತ್ತಿ ಗ್ರಾಮದ ಭಕ್ತರ ಭಕ್ತಿಗೆ ಮೆಚ್ಚಿ ಬಂದ ಆಸನನಾಗಿ ಕುಳಿತಿರ್ತಕ್ಕಂಥ ನನ್ನಪ್ಪ
ಬೀಳಗಿ ಯಾರಪ್ಪ ನನ್ನಪ್ಪ? ಇಟ್ಟುಕೊಂಡು ಯಾರವ ನನ್ನಪ್ಪ?
ಎರಳಿಗುತ್ತಿಯ ಬೀರಲಿಂಗೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಕಾರ್ಯಕ್ರಮವನ್ನು ಕೇಳಲು ಆಗಮಿಸಿರ್ತಕ್ಕಂಥ ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಜಟಾಮಟ್ಟದವರಿಗೂ
ಹೌದು ಹೌದ್ರಿಪ್ಪ.
ಏನ್ ಮಾಡ್ಬೇಕಂತೀರಿ ಅವ?
ಊರಿನ ಹಿರಿಯರಿಗೂ ಗಣ್ಯಮಾನ್ಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರ ಬಳಗಕ್ಕೂ ಕೂಡ ಅವರಿವರನ್ನದೇ ಎಲ್ಲರಿಗೂ ಕೂಡ ಮುಗಳಿಹಾಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನ ಹೇಳಿ,
ಹೌದು. ಹೇಳಿ ಹೇಳಿ.
ಅದೇ ರೀತಿಯಾಗಿ ಎಲ್ಲ ನನ್ನ ಅಣ್ಣತಮ್ಮರ ಬಳಗಕ್ಕೂ ತಮ್ಮನ ಬಳಗಕ್ಕೂ ತಂದೆ ಬಳಗಕ್ಕೂ ಕೂಡ
ಏನ್ ಮಾಡ್ಬೇಕಂತೀವ ಮತ್ತ?
ಇವತ್ತು ಹನ್ನೆರಡು ಗಂಟೆಗೆ ಹುಣ್ಣಿಮೆ ಹತ್ತು ಗೊತ್ತಮ್ಮ.
ನಿಮಗೆ ಬೇರೆ ಚಿಂತೆ ಹೇಳ್ತೇವ.
ಏ ಕೇಳ, ಹುಣ್ಣಿಮೆ ಹತ್ತದ, ಹುಣ್ಣಿಮೆ ಹತ್ತಂದ್ರೆ ಒಂದು ಹಬ್ಬ ಬಂದದ, ರಕ್ಷಾಬಂಧನ ಹಬ್ಬ.
ಹೊಳ್ಳಿ ಹತ್ತಾರ. ರಕ್ಷಾ ಬಂಧನ ರಾಖಿ ಕಟ್ಟದ್ರು.
ಆ ಎಲ್ಲರಿಗೂ ಕೂಡ ರಕ್ಷಾಬಂಧನ ಹಬ್ಬದ ಶುಭಾಶಯಗಳನ್ನ ಹೇಳಿ
ಹೇಳಿ ಹೇಳಿ.
ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ ತಮ್ಮ.
ಬಾಳ ಮಾತಾಡ, ಇದ್ರ ಅಟ್ಟೆ ಮಾತಾಡು.
ಯಾಕಪ್ಪ ಅಂತಂದ್ರ ಬಾಳ ಮಾತಾಡ್ರೆ ಏನಾಗ್ತದ, ಸೊಳ್ಳ ಮತ್ತು ಹೊಳ್ಳಿ ನಾವ್ ಏನೋ ಚಂದ ಮಾಡ್ಬೇಕ ಕಾರ್ಯಕ್ರಮ ಅಂತ ತಿಳ್ಕೊಂಡು ಆ ನಾವೇನೋ ತಲೆಯಾಗಿಟ್ಟುಕೊಂಡು ಬಂದಿರ್ತೀವಿ.
ಬಂದಿರ್ತೇವೆ.
ಇಲ್ಲಿ ಒಬ್ಬ ಅನ್ನ ಬಂದವನ ಹೇಳಿ ಹೋದನು, ಅವನ ಸೂಕ್ಷ್ಮ ಹೇಳಿಗ್ಯಾನ್ರಿ.
ಹಾ,
ಯೂಟ್ಯೂಬ್ನವ್ರ ಒಂದು ಮಾತು ಬಂದ್ ಮಾಡ್ಯಪ್ಪ ಹೇಳ್ತೀನಿ, ಒಂದ ಮಾತ.
ಬಂದ್ ಮಾಡ್ರಿ. ವಿಚಾರ ಮಾಡಿ ಕೂಡ್ಸಿಲ್ಲ, ಮೇಲಕ್ಕೆ ರೊಕ್ಕ ಬರೋದು ಕೂಡ್ಸ್ಯಾರ ಮಮ್ಮಿ ಹಾಡೋ ಹೆಣಕ್ಕ.
ಏ ಇದನ್ನ ಕೇಳು, ನಮ್ ಹೆಣಕ್ ರೊಕ್ಕ ಬರೋ ಕೂಡ್ಸ್ಯಾರು
ಹೌದಿಲ್ರಿ? ಮಮ್ಮಿ ಹಾಡೋರಿ ಕೊಟ್ರಿ ನೀವು.
ಅಂದ್ರ ಗುರ್ಲಿಂಗ್ ಮಾಸ್ತರ್ ನನಗ್ ಕೊಟ್ಟಾರಂದಿ.
ಇಬ್ಬರು ಹೇಳ ಚಂದ ಮಾಡ, ನನ್ನೇನು ಸುಟ್ಟಾರ ಅವ್ರು.
ಒಂದ್ ಮಾತಾಡ ಮೊಮ್ಮೆ ಹಾಡಾರ ಕೊಟ್ಟಾರ ಅಂದಿಪ್ಪ ಅಂದ್ರ ಮುಂಜಾನೆ ಹಾಡ್ತೀನಿ, ಮಂಗಳಾರತಿ ಮಾಡಿ ಗಾಡ್ಯಾಗ ಕುಂದಿರ್ತೀನಿ, ಸಾವಿರ ರೂಪಾಯಿ ಪಗಾರ ಕೊಡಕತ್ತೇಳಿ ನೀ ನನ್ನ ಕೇಳಂಗಿಲ್ಲ.
ಕೊಂಡಿರ್ತೇವಿ.
ಬಾಯಿ ಮುಚ್ಕೊಂಡು ನೈ ಕುಣಿಗಿತ್ತು ಸುಮ್ಮ ಕುಂದಿರ್ಬೇಕು ನೀ.
ಹ್ಯಾಂಗು ಇಲ್ಲೇ ಫೇಲ್ ಆಯ್ತಲ್ಲ ಕೆಲಸ.
ಹಾ ಇಲ್ಲಿ ಮಾತಾಡ, ನಾನು ನಮ್ಮ ಹೊಟ್ಟೆ ಮೇಲೆ ಕಾಲು ಕೊಟ್ಟಿರ್ತ ನಾವು.
ಹೌದು, ನಾ ಎಲ್ಲ ಪಗಾರ ನಿನಗೆ ಕೇಳಕರೆ ಮನೆ ಹೋಗಲಿ ಮಗಳು ಹಗರಿಲ್ಲ.
ಹೌದು, ಹ್ಮ್
ಪಗಾರ ತಗೊಂಡು ಅದೇ ಹೆಡಕ್ನಾಕ ಭಾ ಮಾಮ ತೋ ತೋತ
ಇರ್ಲಿಕ್ಕಂದ್ರೆ ಬೆಲ್ಲನಿಗೆ ತಗೋತಾಳ ಅಷ್ಟೇ.
ಬ್ಯಾಲೂರ್ ಏನ ಅಲ್ಲೇ ಹೊರಸಲ ಸಂಧ್ಯಾ ಕೂತ್ರೆ ಬಾಕಲ್ ಸಂಧ್ಯಾ ನಾಶ ಹೋಗ್ತೈತಿ.
ಹಾ ಹಿಂಗಾಗ್ತದ.
ಹೌದು,
ಅವ್ರ ನಾನು ಹೆಣಕ್ ಬಡಿತಾರ, ನಾನ್ ನಿನ್ ಹೆಣಕ್ ಬಡಿತೀನಟ್ಟಿ.
ನಾವ್ ನಿನ್ ಮನ ಮಗಳು ಹೆಣಕ್ ಬಡಿತೀನಿ ಮನ್ಯಾಗ.
ಹಾ ಇಟ್ಟೇ ಅದ.
ಹೌದ
ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ ಗೇನು ಬಟ್ಟೆಗಾಗಿ ಅಂತ ಹೇಳ್ತಾರ.
ಹೌದಮ್ಮ.
ಎಲ್ಲರೂ ಮಾಡುವುದು ಇದಕ್ಕೆ ಅದ ತಮ್ಮ. ಇರ್ಲಿ, ಬಾಳೇನು ಮಾತಾಡುವಂತ ಅವಶ್ಯಕತೆ ಇಲ್ಲ. ಸರ್ಜೋಡಿ ಕಲಾವಂತರು ಹೇಳಿದ್ರು,
ಏನ್ ಹೇಳುದು ಅಣ್ಣನ ಬಳಗದವರು
ಬಹಳ ದೂರದಿಂದ ಬಂದಾರ.
ಬಂದಾರ.
ಮುಗಳಿಹಾಳ ಗ್ರಾಮದವ್ರು ಏನೇನ ಮಾತಾಡ್ತಾರ, ಏನೇನ ಹಾಡ್ತಾರ, ಹೆಂಗೆಂಗ ಪ್ರಶ್ನೆ ಕೇಳ್ತಾರ, ಏನೇನು ವಿಷಯ ಇಡ್ತಾರ ಇಡ್ಲಿ, ಮುಂದೆ ನಾವು ಮಾತಾಡೋಣ ಅನ್ನುವಂತ ಮಾತನ್ನು ಹೇಳಿದ್ರು.
ಇರ್ಲಿ ಹೇಳಿರು.
ಅದಕ್ಕಾಗಿ ಚರ್ಚಾ ರೂಪದ ವಿಷಯ ಯಾಕಂದ್ರ ಅವರೇ ಇಡಬೇಕಾಗಿತ್ತು. ಮೊದಲೇ ಟೈಮ್ ಬಾಳ ಆಗ್ಯದ್ರಿ.
ಬಾಳ ಟೈಮಿಂಗ.
ಟೈಮ್ ಎಷ್ಟಾಗ್ಯದ? ಒಂದ್ ಗಂಟೆ ಆಗ್ಯದ್ರಿ ಗುರುಗಳ.
ಹೌದು
ಬರು ಬಂದಿರಿ, ಬ ಹನ್ನೊಂದು ಗಂಟೆಗೆ ಬಂದ ದಿಮ್ ಇಟ್ಟಿರಿಪ್ಪ.
ಹೌದಪ್ಪ,
ದಿಮ್ ಇಟ್ಟು ಹನ್ನೆರಡು ಗಂಟೆಗೆ ನಿಮ್ ಪಾಳೆ ಮುಗದದ. ಹನ್ನೆರಡರಿಂದ ನನಕ್ ಪಾಳೆ ಕೊಟ್ಟಿರಿ, ಒಂದ್ ಗಂಟೆ ಆಯ್ತು.
ಒಂದು ಗಂಟೆ ಆಯ್ತು.
ನಾ ಒಂದ್ ಗಂಟೆಗೆ ವಿಷಯ ಇಟ್ಟು ನೀವು ಹೊಳ್ಳಿ ಅದಕ್ಕೆ ಉತ್ತರ ಕೊಡಬೇಕಾದ್ರೆ ಏನಾಗ್ತದ? ಮಂಗಳಾರತಿನೇ ಆಗ್ತದ.
ನಮಾಜ್ ಆಗ್ತದ ಇದಕ್ಕ.
ಜನರಿಗೆ ಏನೋ ಗೊತ್ತ, ಮುಗಳಾಳದವ್ರು ಕರೆಸಿದ್ರು ಸಂಕನಾಳದವ್ರು ಕರೆಸಿದ್ರು ಏನು ಗೊತ್ತಾಗ್ಲಿಲ್ಲ ಅನ್ನುವಂತ ವಿಷಯ ಆಗ್ತದ. ಈ ವಿಷಯ ಎಡಾವ್ ಇತ್ತಪ್ಪ, ಪ್ರಥಮ ಸಂಧಿಗೆನೆ ಇಡಬೇಕಾಗಿತ್ತು ನಮ್ಮ ಅನ್ನಗಳ.
ತಂಗಿ ಬಿಟ್ಟಾರ ಅವ್ರ.
ಆ ತಂಗಿ ಯಾಕ ದೂರದಿಂದ ಬಂದಾಳ, ಎರಡು ಮಾ ನಮ್ಮ ಅವಳಿ ಜವಳಿ ಜಿಲ್ಲಾಗಳದಾವ ತಿಳ್ಕೊಂಡು ಆ ಬಾಳ ಚಂದ ಹೇಳಿದ್ರು, ದೊಡ್ಡ ಜಿಲ್ಲಾದವ್ರು ಬಂದಾರ ಅಂತೇಳಿ.
ಹೌದು. ದೊಡ್ಡ ಜಿಲ್ಲಾಲಕ್ಕಿನ ಹೆಸರು ಅಟ್ಟೆ ಊಟಕ್ಕೆ ಇದಾವ. ದೊಡ್ಡ ಜಿಲ್ಲಾಕ ಅಲ್ಲಿ ಬಿಲ್ಡಿಂಗ್ ಮನಿಗಳು, ಅಲ್ಲಿ ರೋಡೆ,
ಅಲ್ಲಿ ರೋಡಿದಾವ, ಅಲ್ಲಿ ಮನುಷ್ಯರಿದಾರ.
ಮನುಷ್ಯರು ಅದಾರ.
ಎಲ್ಲಿ ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ.
ಹೌದು.
ಹೊತ್ತುಕೊಂಡು ತನ ಸಬದವ್ರ ಸಬದವ್ರ ಗಪ್ಪ ಕುಂದಿರ್ಬೇಕಾದ್ರೆ ವಿಷಯ ಯಾವ್ದು ಇಡಬೇಕಾಗ್ಯದ?
ಗಪ್ಪ ಕೊಡ್ಬೇಕಾದ್ರೆ ನೀವು ಗಪ್ಪಾರಿ, ಅವರು ಗಪ್ಪಾರಿ, ಎಲ್ಲ ಗಪ್ಪೆ ಆಗ್ತೈತಿ.
ಏ ವಿಷಯ ಇಡಬೇಕಾಗ್ಯದ, ಯಾವ್ದು ಇಡಬೇಕಾಗ್ಯದ?
ಯಾವ ಯಾವ ವಿಷಯ?
ಶಿವಶಕ್ತಿ ವಿಷಯ.
ಏನೋ ಶಿವಶಕ್ತಿ.
ಒಂದ ಹೆಣ್ಣು ಮತ್ತು ಗಂಡು.
ಹೌದು.
ಆ ಸರ್ಜೋಡಿ ಕಲಾವಂತರ ಗಂಡಿನ ಹಿಡ್ಕೊಂಡ್ರೆ ಹೆಣ್ಣಿನ ಪಾರ್ಟಿ ನನಗ ಬಿಡ್ಲಿ, ಇಲ್ಲ ತಂಗಿ ನೀ ಹೆಣ್ಮಗಳ ಪಾರ್ಟಿ ಬೇಡ, ನಾ ಹೆಣ್ಣಿನ ಪಾರ್ಟಿ ನಾನೇ ತಗೋತೀನಿ, ಗಂಡಿನ ಪಾರ್ಟಿ ನಿನಗಿರ್ಲಿ ಅಂದ್ರ ಗಂಡಿನ ಪಾರ್ಟಿ ನನಗಿರ್ಲಿ.
ನಮ್ಮ ಇಲ್ಲಿ. ಹೌದು. ಎರಡು ಅವ್ರು ಹಿಡಿದ್ರು ನೀವೇನ್ ಮಾಡೋರು?
ನಾವ್ ಮೈಕ್ ಹಿಡಿನು ಇರ್ಲಿ, ಯಾಕಂದ್ರೆ ವಿಷಯ ಚರ್ಚೆ ಆಗಬೇಕಾಗ್ಯದ. ಏನೋ ಹೆಣ್ಣ ಗಂಡಿನ ವಿಷಯದೊಳಗ ಚರ್ಚೆ ಮಾಡಕತ್ರ
ವಿಷಯ ತೆಗಿಲ್ಲ.
ಹೆಣ್ಣಿಗೆ ಪೆಟ್ಟತ್ತಿರಬಾರ್ದು, ಗಂಡಿಗೆ ಪತ್ರ ಪೆಟ್ಟತ್ತಿರಬಾರ್ದು, ವಿಷಯ ಮಾತ್ರ ಮಾತಾಡೋದು ಬಿಟ್ಟಿರಬಾರ್ದು.
ಹೌದು. ಹೌದು.
ಹಂಗ ವಿಷಯ ಚರ್ಚೆ ಮಾಡೋದೈತಿ.
ಹೌದು.
ಮುಂದಿನ ಸಮಯನಾಗ ಆಚೆ ಕಡೆ ಮೂರು ಮಂದಿ ಮಾಸ್ತರ್ಗಳು ಅದಾರ್ರಿ.
ಆ ಚಸ್ಮಾದವ್ರು ಈ ಕಡೆ ನೋಡ್ತಾರ ನೋಡವ್ರ.
ಹೌದು, ಅವಾಗ ಮಾಸ್ತರ ಮ್ಯಾಲ್ ನಿತ್ತ ಹಾಡುವಂತ ಸಂಕರಣ ಗುರ್ಲಿಂಗ್ ಮಾಸ್ತರ್ ಒಬ್ಬ ಮಾಸ್ತರ, ದಿಮ್ ಬಡಿಯವ ಒಬ್ಬ ಮಾಸ್ತರ್ ರೀ.
ಅವಾಗ ಮಾಸ್ತರ, ಗುರ್ಲಿ ಮಾಸ್ತರ, ತರ್ವಿ ವ್ಯವಸ್ಥಿತ ಕಂದೀಲ್ ಮಾಸ್ತರ.
ಹಾ, ಮೂರ್ ಮಂದಿ ಮಾಸ್ತರ್ಗಳು ಏನೇನ್ ಖರ್ಚು ಮಾಡ್ಕೊಂಡ್ ಏನೇನ್ ವಿಷಯ ಪ್ರತಿಪಾದನೆ ಮಾಡ್ತೀರಿ ಮಾಡ್ರಿ.
ಹೋರಿ ಗಾಡಿಗೆ.
ಹೌದಿಲ್ಲ? ಬಹಳ ಮಾತಾಡುವಂತ ಅವಶ್ಯಕತೆ ಇಲ್ಲ. ಸಮ ಸ್ವಲ್ಪ ಸ್ವಲ್ಪ ಸಮಾಧಾನ ಇರ್ರಿ. ನೀ ನೀ ಪೈಲಾಸ ನೀ ಬೆಂಕಿ ಹಚ್ಚಬೇಡ ಕೊರದ.
ಅವ್ ನಾನೇ ನೋಡತ್ ನಮ್ಗೆ ಚಸ್ಮಾದ. ಏ ಇಲ್ಲಿ ಬೆಂಕಿ ಹತ್ಬೇಕ್ರಿ.
ಹಾ, ನೀ ಒಟ್ಟು ಬೆಂಕಿ ಹಚ್ಚೋ ಕೆಲಸನಿಂದ.
ಸುಮ್ ಮಳಿ ಬರ್ಲತ್ತ ಸುಮ್ ಕಾಸೋರ್ ಬೆಂಕಿ.
ಅದಕ್ಕ ಇರ್ಲಿ, ಪಟ್ಟಿ ಅಂಗಡಿ ಪಾರು ಅವರು ಹಾಡ್ಯಾರ,
ಪಟ್ಟೆ ಅಂಗಡಿ ಪಾರು ಹಾಡು ಸಾರು.
ನಾವು ಮುಂದಿನ ಸಂಧಿಗೆ ಹಾಡೋಣ ತಮ್ಮ.
ಇರ್ಲಿ.
ಯಾಕೆ ಹೇಳೇನ, ಪೈಲಾ ಸಂಧಿಗೆ ಸ್ತೋತ್ರ ಆಗಬೇಕು, ಸ್ತೋತ್ರ ನಂತರ ಪಟ್ಟಿ ಅಂಗಡಿ ಪಾರು.
ಯಾಕೆವ ಒಂದ್ ಸಾಲ ಪಟ್ಟೆ ಅಂಗಡಿ ಪಾರು.
ಆ ಅದರ ನೆಕ್ಸ್ಟ್ ಯಾವ್ದು ಹಾಡೋದು ಗೊತ್ತಿದ್ರೆ ಹೊಸ ಚಾಲ್ ಬಂದದ, ಚಸ್ಮಾ ಹಾಕಿ ಚಂದ ಕಾಣ್ತಿ ಅವ್ರಕ್ಕಿ.
ಯಾವ ಚಾಲ ಅಕ್ಷ ನೀನು ಹೇಳು ಇನ್ನೊಂದ್ಸಲ.
ಹೆಂಗದ ಹೇಳು, ಹೆಂಗ್ ಕೇಳಲಿ?
ಹಾ ಹಾ.
ಚಸ್ಮಾ ಹಾಕಿ ಚಂದ ಕಾಣ್ತೀಯ ಊರಾಕಿ, ಗಾಗಲಾಕಿ ಗೆಚ್ಚ ಕಾಣ್ತೀಯ ಊರಾಕಿ. ಸೀದ ಸಾದ ಸೀದ ಸಾದ ಹುಡುಗಿಯಲ್ಲ ಸೀಟ್ಯಾನಾಕಿ, ಮೊಳಕಾಲ್ ಮಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ. ಸೀದ ಸಾದ ಹುಡುಗಿಯಲ್ಲ ಸೀಟ್ಯಾನಾಕಿ, ಬಿಟ್ಟ ಪ್ಯಾಂಟ ಹಾಕುವ ಪ್ಯಾಟ್ಯಾನಾಕಿ. ಗಡಿ ಗಡಿ ನೋಡಿ ಕುಡ್ಸ್ಯಾರ.
ಇವತ್ತ.
ಬಹಳ ಚಂದ ಕೂಡಿಸ್ಯಾರ ಗಡಿ ಗಡಿ.
ಎರಡು ಅಂತ್ಯ ಪ್ರಾಸದಾಗ ಮ್ಯಾಲ ಕುಡ್ಸ್ಯಾರ.
ಅಂತ ಪ್ರಾಸ ಅಂದ್ರೆ ಏನು?
ಸಂಕನಾಳ ಮುಗುಳ್ಯಾಳ.
ಎರಡು ಹಾಳೆ.
ಏಯ್ ಹಾ ಎರಡು ಹೊಳತ್ತು. ಸಂಕನಾಳ ಆ ಕಡೆ ಉಳ್ಳ ಪ್ರಾಸ, ಮುಗುಳ್ಯಾಳ ಈ ಕಡೆ ಉಳ್ಳ ಪ್ರಾಸ.
ಹೌದು.
ಹೌದಿಲ್ಲ?
ಹೌದು.
ಅಂತ್ಯ ಪ್ರಾಸದಾಗ ಮ್ಯಾಲ ಕುಡ್ಸ್ಯಾರ. ಮೇಲಾಗಿ ಆ ಕಡೆ ಗುರ್ಲಿಂಗ ಮಾಸ್ತರ್ ದಳವಾಯಿ, ಸುಮಿತ್ರ ದಳವಾಯಿ.
ಹೌದು, ಏನ್ ಹೆಸರು ಅಡ್ಡ ಹೆಸರು?
ಹೌದಿಲ್ಲ?
ಹೌದು.
ಅದಕ್ಕ ನೋಡಿ ನೋಡಿ ಕುಡಿಸ್ಯಾರ. ಆ ಕಡೆ ಸಾಹಿತ್ಯದ ಸರದಾರ, ಸಾಹಿತ್ಯದ ಸೌಕರ್ತಿ.
ಹೌದು, ಸರ್ದಾರ ಸಾವುಕಾರ್ತಿ.
ಆ ಬಹಳ ವಿಚಾರ ಮಾಡಿ ಗಡಿ ಗಡಿ ಕುಡ್ಸ್ಯಾರ.
ಹೌದು.
ಬಟ್ಟೆ ಅಂಗಡಿ ಪಾರು ಮಾಸ್ತರ್ ಹಾಡಿದಿ ನಿನ್ನು ನಿಂದು ಹಿಡಿಯ ಕೇಳ್ಯಾರ ಎಲ್ಲರೂ.
ಹಾಡಿದ್ರೆ ಸರ್ ಕೇಳ್ಯಾರ.
ಇನ್ನು ಮುಂದಿನ ಸಂದಿಗೆ ಈ ಸಂಧಿ ಬೇಡ.
ಬ್ಯಾಡ ಬ್ಯಾಡ.
ಹೌದಿಲ್ಲ?
ಹೌದು
ಬಟ್ಟೆ ಅಂಗಡಿ ಪಾರು ನಮ್ಮದು ಸಾಹಿತ್ಯ ಹೆಂಗಾಗ್ಯದ?
ಹೌದು.
ಯಾಕಂದ್ರೆ ಸ್ವಲ್ಪ ವಯಸ್ಸಟ್ಟ ಪರಕ್ ಮಾಡ್ಯಾರ ಅವ್ರ. ವಯಸ್ಸಟ್ಟ ಜಾಸ್ತಿ ಅದ. ಅವ್ರ ನಲವತ್ತೈದು ವಯಸ್ಸು ಐವತ್ತು ವಯಸ್ಸಿನವ್ರು ಹೌದ್ರ, ನಾವ ಇಪ್ಪತ್ತೈದರ ಮೂವತ್ತು ವರ್ಷನವ್ರು ನಾವ್ ಅದೀವಿ.
ಒಟ್ಟ ಎಲ್ಲ ನೋಡಕ್ ಕೊಟ್ಟು ನಾವನಕ ಒಟ್ಟ ಹದಿನೈದು ಒಳಗಡೆ ತಾಳ ಬಡಿವು.
ಏ ಇಲ್ಲ, ಎಂಟು ವರ್ಷ ಇವರು ಒಂದಿ. ಹೌದಿಲ್ಲ?
ಹೌದು.
ಅದಕ್ಕಾಗಿ ಮುಂದಿನ ಸಂದಿಗೆ ಹಾಡ ನಾಲ್ಕೇ ನುಡಿ ಚಾಲ್ ಹಾಡಿ ಆ ಸರ್ಜೋಡಿ ಕೆಲವಂದ್ರಿ ಪಾಳೆ ಕೊಡುನು.
ಹಾಡಿ. ಹೌದು.
ಏನ್ ಚರ್ಚೆ ಮಾಡ್ತಾರ ಮುಂದೆ ಮಾತಾಡೋಣ ಅನ್ನುವಂತ ಮಾತನ್ನ ಹೇಳಿ ನಾಲ್ಕು ನುಡಿ ಚಾಲ.
ಆಯ್ತು ಆಯ್ತು.
ಇವತ್ತು ಸಮ ಬಾಳ ಬೇಯುದು ಬೇಡ. ಯಾಕೆ ಹೇಳೇನ?
ಯಾಕೆವ?
ಸ್ವಲ್ಪ ಇವತ್ತು ರಕ್ಷಾ ಬಂಧನ ಹಬ್ಬ, ಗಂಡು ಮಕ್ಕಳ ಹಬ್ಬದ, ಬಾಳ ಬೇಯುದು ಬ್ಯಾಡ ಅಂತ ಹೇಳಿ ಒಂದು ಮಾತು ವಿನಂತಿ ಕೇಳಿ.
ಹೌದು. ನೀವ್ ಎದಕ್ ಮೇಲೆ ನನಗ್ ಕೂಣ ಆಗೈತಿವ?
ಯಾಕ?
ನಾಳೆ ಹೊತ್ತು ಹೊಂಟ್ರ ರಾಗಿ ಕಟ್ತಾರ, ಮನಗಡೆ ಎರಡು ಎರಡೂವರೆ ಸಾವಿರ ಐದು ಸಾವಿರ ಇಡ್ತಾರ. ಅದಕ್ಕೆ ಬೈದ್ರ ಒಟ್ಟು ಒಂದು ಐದೇ ನೂರು ದೋಸೆ ಇಡ್ತಾರ. ನಿಮಗ್ ಚಿಂತಿ
ಏ ಕೊಡಿ, ಹೆಣ್ಣು ಮಕ್ಕಳು ರಾಖಿ ಯಾಕೆ ಕಟ್ತಾರು?
ರೊಕ್ಕದ ಸಂಬಂಧ.
ನೀ ರೊಕ್ಕ ಸಲ ತಿಳಿದಿ.
ಹೌದು.
ಏ ಕೊಡಿ, ಒಂದು ಮಾತು ಹೇಳ್ತೀನಿ.
ಏನ್ ಹೇಳುವ ಮಾತ?
ರಕ್ಷ ಅಂದ್ರ ಏನ? ರಕ್ಷಣೆ ಮಾಡೋದು.
ರಕ್ಷೆ ಅಂದ್ರೆ ಏನು?
ರಕ್ಷಣೆ ಮಾಡೋದು. ಹೆಣ್ಣು ಮಕ್ಕಳ ಮೇಲೆ ಯಾರ ಕೆಟ್ಟವ ಕಾಮುಕರು ಕಣ್ಣು ಹಾಕಿದಂತ ಸಂದರ್ಭದಾಗ ಬೆನ್ನೆಲುಬಾಗಿ ನಮಗ ಅಣ್ಣತಮ್ಮರು ಇರ್ರಿ ಅಂತ ತಿಳ್ಕೊಂಡು ರಕ್ಷಾ ಬಂಧನ ಅಂತ ಮಾಡ್ತಾರ.
ಹೌದು ಹೌದು ಹೌದವ.
ಆ ರೊಕ್ಕದ ಆಸೆ ಕಟ್ಟುದಿಲ್ಲ.
ನೀವು ನೂರು ರೂಪಾಯಿ
ಈಗ ನಾಳೆ ಫಂಕ್ಷನ್ ಮಾಡ್ಲಕತ್ತೀನಿ ತರುವ್ಯಾಗ, ನೀ ಎಟ್ ಕಟ್ ಎಟ್ ಇಡ್ತೀನಿ ನೋಡ್ತೀನಿ.
ಏನ್ ನೂರು ಅಂದ್ ಇಡುದು, ಹಿಂದೆ ಎಲ್ಲ ಮಗಿನ ಹಾಕೊಂಡ ಐನೂರು ಅಂತ ಕಾಣೋದು.
ಹ್ಮ್ ನಿಂದ ಹಿಂಗ ಏನ್ ನಾಲ್ಕೇ ನೋಡಿ ಚಾಲ ಹಾಡಿ ಹಿರಿಯ ಕಲಾವಿದ್ರಿ ಪಾಳೆ ಕೊಟ್ಟು ಬಿಡೋಣ.
ಆಯ್ತು.